Hello YouTube family, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ನಾವಿವತ್ತು ಒನ್ ಡೇ ಫ್ಯಾಮಿಲಿ ಟ್ರಿಪ್ ಹೊರಟಿದ್ದೇವೆ. ಆ ಟ್ರಿಪ್ ಮೆಮೊರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಮಾರ್ನಿಂಗ್ ಸೆವೆನ್ ತರ್ಟಿ. ನಾವಿಬ್ಬರು ರೆಡಿಯಾಗಿ ಇವಾಗ ರೋಡ್ ಹತ್ರ ಹೋಗಬೇಕು. ಅಲ್ಲಿಂದ ನಮ್ಮ ಅತ್ತೆ ಮಾವ ಅವರೆಲ್ಲ ಹೊರಟಿದ್ದಾರೆ, ನಮ್ಮನ್ನು ಪಿಕಪ್ ಮಾಡ್ಲಿಕ್ಕೆ ಬಂದರು. ಸೊ ಅಲ್ಲಿಂದ ನಾವೆಲ್ಲ ವೆಹಿಕಲ್ ಹತ್ತಿ ಹೊರಡ್ತಾ ಇದ್ದೀವಿ. ನೋಡ್ಬೋದು ನೀವಿಲ್ಲಿ. ನಾವು ಎಲ್ಲಿಗೆ ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ ನಿಮಗೆಲ್ಲ ಹೇಳಲೇ ಇಲ್ಲ ಅಲ್ವಾ? ನಾವು ಹೊನ್ನಾವರ ಹೋಗ್ತಾ ಇದ್ದೇವೆ. ಹೊನ್ನಾವರ ಹೋಗುವಾಗ ಹಾಗೆ ಫಸ್ಟು ಮುರುಡೇಶ್ವರ ಸಿಗುತ್ತೆ ಅಂತ ಹೇಳಿ ಫಸ್ಟ್ ಮುರುಡೇಶ್ವರ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಹೊರಟ್ವಿ ಅಲ್ಲಿಂದ. ಬೆಳಿಗ್ಗೆ ಸ್ವಲ್ಪ ಬೇಗ ಹೊರಟಿದ್ದ ಹೊರಟಿದ್ವಿ ಅಲ್ವಾ, ಹಾಗಾಗಿ ಲೈಟಾಗಿ ತಿಂಡಿ ತಿಂದಿದ್ವಿ. ಈಗ ಸಮಯ ಒಂಬತ್ತು ಗಂಟೆ ಆಗಿತ್ತು. ಹಾಗಾಗಿ ಎಲ್ಲರಿಗೂ ಹೊಟ್ಟೆ ಹಸಿತಿತ್ತು ಅಂತ ಹೇಳಿ ಅಲ್ಲಿ ಆನ್ the way ಒಂದು ಹೋಟೆಲ್ ಇತ್ತು, ಅಲ್ಲಿ ಹೋಟೆಲಿಗೆ ಹೋದ್ವಿ ಎಲ್ಲರೂ ತಿಂಡಿ ತಿನ್ನೋಣ ಅಂತ ಹೇಳಿ. ನನಗೂ ತುಂಬ ಹೊಟ್ಟೆ ಹಸಿತಾ ಇತ್ತು. ಇವರು ನಮ್ಮ ಅತ್ತಿಗೆ ಮತ್ತು ಅವ್ರು ನಮ್ಮ ಅತ್ತೆ. ನಾನು ಯೂಶ್ವಲಿ ಈ ಮಾಮೂಲಿ ಮನೇಲಿ ಇರುವಾಗ ಬೇಗ ತಿಂಡಿ ತಿನ್ನೋದಿಲ್ಲ, ಲೇಟ್ ಆಗುತ್ತೆ. ಬಟ್ ಎಲ್ಲರೂ ಹೊರಗಡೆ ಹೋಗುವಾಗ ಬೇಗ ಹೊಟ್ಟೆ ಹಸಿಯುತ್ತೆ. ನಾನು ಪಲಾವ್ ಆರ್ಡ್ರು ಮಾಡಿದ್ದೆ, ಅವರೆಲ್ಲ ಬನ್ಸ್ ಆರ್ಡ್ರು ಮಾಡಿದರು. ಪಲಾವೇನು ಅಷ್ಟು ಚೆನ್ನಾಗಿರಲಿಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ನಿಸ್ತಿತ್ತು. ಬಟ್ ಏನು ಮಾಡೋದು, ಆದರೂ ತಿಂದೆ. ಮತ್ತು ಅಲ್ಲಿಂದ ತಿಂಡಿ ತಿಂದುಬಿಟ್ಟು ಹೊರಟ್ವಿ. ನಾವು ಹೊರಡುವಾಗ ಆನ್ the way ಅಲ್ಲಿ ಮರವಂತೆ ಬೀಚ್ ಸಿಗುತ್ತೆ, ತುಂಬ ಚೆನ್ನಾಗಿದೆ. ನಾವಿಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಮತ್ತು ಇಲ್ಲೇ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಬರುವಾಗ ಹೋಗೋಣ ಅಂತ ಹೇಳಿ ಹಾಗೆ ಹೋದ್ವಿ. ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ವಿ. ತುಂಬ ಚೆನ್ನಾಗಿದೆ. ಎರಡೂ ಸೈಡು ಬೀಚ್ ಸಿಗುತ್ತೆ ನಿಮಗೆ, ಮಧ್ಯದಲ್ಲಿ ದಾರಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗಬೇಕು. ಆದರೂ ನಮಗೆ ಬರುವಾಗಲೂ ಸಹ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ನೀವು ಯಾರಾದರೂ ಈ ಬೀಚ್ ನೋಡಿದರೆ ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ. ತುಂಬ ಟೈಮಿಂದ ಟ್ರಿಪ್ ಹೋಗಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ನಾವು ಬಂಡೀಪುರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಆಗಲಿಲ್ಲ. ಒನ್ ಡೇನಲ್ಲಿ ಅಲ್ಲಿ ಹೋಗಿ ಬರೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಪ್ಲ್ಯಾನ್ ಚೇಂಜ್ ಮಾಡಿದ್ವಿ, ಹೊನ್ನಾವರ ಹೋಗೋಣ ಅಂತ ಹೇಳಿ. ಸೊ ಯಾರೂ ನೋಡಿರಲಿಲ್ಲ ಹೊನ್ನಾವರ, ಹಾಗಾಗಿ ಹೊನ್ನಾವರ ಹೋಗೋಣ ಅಂತ ಅಂದ್ಕೊಂಡ್ವಿ. ಎಲ್ಲರೂ ತುಂಬ ಎಕ್ಸೈಟ್ ಆಗಿದ್ವಿ. ಹಾಗೆ ಜರ್ನಿನೂ ಸಹ ಚೆನ್ನಾಗಿತ್ತು. ಹಾಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಈಗ ಟೈಮ್ ಒಂದು ಲೆವೆನ್ ತರ್ಟಿ ಆಗಿದೆ. ನಾವಾಗಲೇ ಮುರುಡೇಶ್ವರ ರೀಚ್ ಆದ್ವಿ. ವೆಹಿಕಲ್ ಪಾರ್ಕ್ ಮಾಡಬೇಕಿತ್ತಲ್ವ, ಅಲ್ಲಿನ್ನೂ ಎಂಟರ್ ಆಗ್ತಿದ್ದಂಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ತಗೊಂಡ್ರು. ಆದರೆ ಎಂತಕ್ಕೆ ಅಂತ ಗೊತ್ತಾಗಿಲ್ಲ, ಟೂರಿಸ್ಟ್ ಪ್ಲೇಸ್ ಅಲ್ವಾ. ಮತ್ತು ಅಲ್ಲಿ ವೆಹಿಕಲ್ ಪಾರ್ಕ್ ಮಾಡಲಿಕ್ಕಂತ ಹೇಳಿ ಮತ್ತೆ ಅಲ್ಲಿ ಚಾರ್ಜ್ ತಗೊಂಡ್ರು. ಆದರೆ ಚೂರೂ ಚೆನ್ನಾಗಿರಲಿಲ್ಲ ಪಾರ್ಕಿಂಗ್ ಏರಿಯಾ ಮಾತ್ರ, ವರ್ಸ್ಟಾಗಿತ್ತು ತುಂಬ.
ನಾನು ತುಂಬ ವರ್ಷದ ಹಿಂದೆ ಮುರುಡೇಶ್ವರ ಹೋಗಿದ್ದೆ ನಾನು. ಆದರೆ ಆವಾಗ ಹೆಂಗಿತ್ತು ಈಗಲೂ ಹಾಗೆ ಇದೆ. ಬಟ್ ಏನೋ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಏನೂ ಅನ್ನಿಸ್ಲಿಲ್ಲ. ಬ ಹಾಗೆ ಹೇಗಿತ್ತು ಈಗಲೂ ಹಾಗೇ ಇತ್ತು. ಮತ್ತು ಅಲ್ಲಿಂದ ಸ್ವಲ್ಪ ನಾವು ಕಾರೆಲ್ಲ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಹೋಗಬೇಕಿತ್ತು. ಆ ಪಾರ್ಕಿಂಗ್ ಏರಿಯಾ ಅಂತೂ ಒಳ್ಳೆ ಕಸದ ತೊಟ್ಟಿ ಇದ್ದಂಗಿತ್ತು, ಚೆನ್ನಾಗಿರಲಿಲ್ಲ. ಮತ್ತು ಏನು ಮಾಡೋದು, ಅಲ್ಲೇ ಕಾರ್ ನಿಲ್ಲಿಸ್ಬೇಕಿತ್ತು. ಅಲ್ಲಿಂದ ನಿಲ್ಲಿಸ್ಬಿಟ್ಟು ಮತ್ತೆ ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಸೈಡಲ್ಲೆಲ್ಲ ತುಂಬ ಶಾಪ್ಗಳೆಲ್ಲ ಹಾಕಿದ್ರು, ಹಾಗೆ ನೋಡ್ಕೊತ ಹೋಗ್ತಾ ಇದ್ವಿ. ನನಗೊಂದು ಹ್ಯಾಟ್ ಬೇಕಿತ್ತು, ಹ್ಯಾಟ್ ತೊಗೊಳ್ಳೋಣ ಅಂತ ಹೇಳಿ ಹುಡುಕ್ತಾ ಇದ್ವಿ. ಬಟ್ ಎಲ್ಲೂ ಅಷ್ಟು ಹ್ಯಾಟ್ ಅಂಗಡಿಗಳು ಇರಲಿಲ್ಲ. ಬಿಸಿಲು ಬೇರೆ ತುಂಬ ಇತ್ತು. ನನಗೆ ಮೊದಲೇ ತುಂಬ ನಡೆಯೋದಂದರೆ ನನಗೆ ಇಷ್ಟನೇ ಆಗಲ್ಲ, ನಂಗೆ ನಡೆಯೋಕ್ಕೂ ಆಗಲ್ಲ. ಅದರಲ್ಲೂ ಬಿಸಿಲಲ್ಲಂತೂ ನನಗೆ ಆಗೋದೇ ಇಲ್ಲ. ಆದರೂ ಏನು ಮಾಡೋದು, ಹೋಗ್ತಾ ಇದ್ವಿ ನಿಧಾನಕ್ಕೆ ನಡ್ಕೊಂಡು. ಹಾಗೆ ಕೆಲವು ಶಾಪೆಲ್ಲ ಈಗ ಓಪನ್ ಮಾಡ್ತಾ ಇದ್ದರು, ಓಪನ್ ಮಾಡಿ ಈಗ ಜೋಡಿಸ್ತಾ ಇದ್ದರು. ಬಟ್ ಕೆಲವೊಂದೆಲ್ಲ ಜೋಡಿಸಿದ್ರು, ಹಾಗೆ ನೋಡ್ಕೊತ ಹೋದ್ವಿ. ಮತ್ತು ಅಲ್ಲಿ ನಾವು ಟ್ರಿಪ್ಪಿಗೆ ಹೋಗುವಾಗ ಫಸ್ಟು ದೇವ್ರ ದರ್ಶನ ಮಾಡಿ ಹೋಗೋಣ ಅಂತ ಹೇಳಿ ನಾವು ಫಸ್ಟು ಮುರುಡೇಶ್ವರ ಬಂದಿದ್ದು. ಆದರೆ ನಾವಿಲ್ಲಿ ಬೀಚಲ್ಲೆಲ್ಲ ಆಟಾಡೋಕ್ಕಾಗಲಿಲ್ಲ, ಬೀಚ್ ಹತ್ರನೂ ಸಹ ಹೋಗಲಿಲ್ಲ ನಾವು. ಹಾಗೆ ದೂರದಿಂದ ನೋಡಿದ್ವಿ ಅಷ್ಟೇ. ಯಾಕೆಂತಂದರೆ ನಾವಿನ್ನೂ ತುಂಬ ಪ್ಲೇಸಸ್ ಕವರ್ ಮಾಡಬೇಕಿತ್ತು. ಹಾಗಾಗಿ ಆದರೂ ನಾವು ಅಂದ್ಕೊಂಡಿದ್ದ ಪ್ಲೇಸ್ ಕೆಲವು ಹೋಗೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಹೋದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಕೊನೆಗೂ ಒಂದು ಹ್ಯಾಟಿನ ಶಾಪ್ ಇತ್ತು, ಅಲ್ಲಿ ಒಂದು ಹ್ಯಾಟ್ ಪರ್ಚೇಸ್ ಮಾಡಿದೆ. ಆದರೆ ನಾವಿಲ್ಲಿ ತೊಗೊಂಡಾಗ ಒನ್ ಫಿಫ್ಟಿ ರುಪೀಸು. ಅದೇ ನಾವು ಮತ್ತೆ ರಿಟರ್ನ್ ಹೋಗುವಾಗ ಅಲ್ಲೇ ನಾವು ವೆಹಿಕಲ್ ಪಾರ್ಕ್ ಮಾಡಿದ್ವಲ್ಲ, ಅಲ್ಲಿ ಮಾರ್ತಾಯಿದ್ರು. ಬಟ್ ಅಲ್ಲಿ ಕಡಿಮೆ ಇತ್ತು ಹಂಡ್ರೆಡ್ ರುಪೀಸಿಗೆ, ಚೆನ್ನಾಗೂ ಸಹ ಕ್ವಾಲಿಟಿನೂ ಸಹ ಚೆನ್ನಾಗಿತ್ತು. ಆದರೆ ಏನು ಮಾಡೋದು, ನಾವು ಫಸ್ಟೇ ತೊಗೊಂಡ್ಬಿಟ್ಟಿದ್ವಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಆಲ್ಮೋಸ್ಟ್ ವೀಡಿಯೋನ ಕವರ್ ಮಾಡಿದೆ. ಬಟ್ ಇನ್ನೂ ಆದರೂ ಇನ್ನೂ ಹತ್ರನೇ ಬಂದಿರಲಿಲ್ಲ. ತುಂಬ ಬಿಸಿಲು ಬೇರೆ ಇತ್ತು, ನಡೆಯೋಕ್ಕೆ ಬೇರೆ ಆಗ್ತಾ ಇರಲಿಲ್ಲ. ಆದರೂ ಇಷ್ಟು ದೂರ ನಾವು ವೆಹಿಕಲ್ ನಿಲ್ಲಿಸಿದ್ದು ಎಲ್ಲಿ, ಬಟ್ ಆದರೂ ತುಂಬ ದೂರ ನಡಿಬೇಕಿತ್ತು. ಅಲ್ಲಿ ವೆಹಿಕಲ್ ಪಾಸ್ ಆಗೋಷ್ಟೆಲ್ಲ ಜಾಗ ಇರಲಿಲ್ಲ. ಹಾಗಾಗಿ ವೆಹಿಕಲೆಲ್ಲ ಕಾರೆಲ್ಲ ಒಳಗಡೆ ಬಿಡ್ತಾ ಇರಲಿಲ್ಲ. ನೋಡ್ಬೋದು ನೀವಿಲ್ಲಿ. ಹಾಗೆ ತುಂಬ ಜನ ಇದ್ದರು. ಇನ್ನೇನು ಟೂರಿಸ್ಟ್ ಪ್ಲೇಸ್ ಅಲ್ವಾ, ಯಾವಾಗಲೂ ಜನ ಅಂತೂ ಇದ್ದೇ ಇರ್ತಾರೆ. ಫೈನಲಿ ಬಂದ್ವಿ. ನೋಡ್ಬೋದು ನೀವಿಲ್ಲಿ ಮುರುಡೇಶ್ವರ. ನಾವು ಹಾಗೆ ಫಸ್ಟು ಹತ್ತಿರ ಹೋಗಿ ಅಲ್ಲೇ ಎಂಟ್ರೆನ್ಸಲ್ಲೇ ಒಂದು ಸ್ವಲ್ಪ ಸೆಲ್ಫಿ ಎಲ್ಲ ತಗೊಂಡ್ವಿ, ಎಲ್ಲರೂ ತಗೊತಾ ಇದ್ದರು. ಮತ್ತು ರಿಟರ್ನ್ ಬರುವಾಗೆಲ್ಲ ಆಗಲ್ಲ ಅಂತ ಹೇಳಿ ಎಲ್ಲರೂ ಗ್ರೂಪ್ ಫೋಟೋ ಎಲ್ಲ ತಗೊಂಡು ಮತ್ತು ಹಾಗೆ ಮುಂದೆ ಹೋದ್ವಿ. ಮತ್ತು ಸ್ಲಿಪ್ಪರ್ ಎಲ್ಲ ಬಿಡಬೇಕಿತ್ತಲ್ವ, ನಮ್ಗೆ ಬೇರೆ ಎಲ್ಲ ಹೊಸತಿತ್ತು. ಹಾಗಾಗಿ ಮತ್ತೆ ಯಾರಾದ್ರು ಎತ್ಕೊಂಡೋದ್ರೆ ಅಂತ ಹೇಳಿ ಅಲ್ಲೇ ಶೂ ಬಿಡೋದೆಲ್ಲ ಇತ್ತು. ಅಲ್ಲಿ ಅಮೌಂಟ್ ಕೊಟ್ಬಿಟ್ಟು ಎಲ್ಲ ಒಂದು ಪುಟ್ಟಿಗೆ ಹಾಕ್ಬಿಟ್ಟು ನಾವು ಶೂ ಎಲ್ಲ ಇಟ್ಬಿಟ್ಟು ಮತ್ತು ದೇವ್ರ ದರ್ಶನಕ್ಕಂತ ಹೇಳಿಬಿಟ್ಟು ಒಳಗಡೆ ಹೋದ್ವಿ. ಹಾಗೆ ಅಲ್ಲಿ ನಾನು ಹೊರಗಡೆ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ. ಆಚೆ ಸೈಡಿಂದು ತುಂಬ ಚೆನ್ನಾಗಿತ್ತು. ಆದರೆ ಅಲ್ಲಿ ಕೂರೋಕ್ಕೆಲ್ಲ ಆಗ್ತಿರ್ಲಿಲ್ಲ, ಯಾಕೆಂದರೆ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಅದು ಸ್ಲಿಪ್ಪರ್ ಬೇರೆ ಹಾಕಿರಲಿಲ್ಲ, ಕಾಲಂತೂ ಇಡೋಕ್ಕೆ ಆಗ್ತಿರ್ಲಿಲ್ಲ, ನೆಲದ ಮೇಲೆ ತುಂಬ ಸುಡ್ತಾ ಇತ್ತು.
ಮತ್ತು ಎಂಟ್ರೆನ್ಸಲ್ಲಿ ಒಂದು ಸ್ವಲ್ಪ ಫೋಟೋ ತಗೊಂಡು ಹಾಗೆ ಒಳಗಡೆ ಹೋದ್ವಿ ದರ್ಶನಕ್ಕೆ ಅಂತ ಹೇಳಿ. ಒಳಗಡೆ ಎಲ್ಲೂ ವೀಡಿಯೋ ಮಾಡೋಂಗಿರಲಿಲ್ಲ, ಆದರೂ ಎಲ್ಲರೂ ವೀಡಿಯೋ ಮಾಡ್ತಾಯಿದ್ರು ಅಂತ ಹೇಳಿ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಒಳಗಡೆ ಶಿವಂದೆಲ್ಲ ವೀಡಿಯೋ ಮಾಡಲಿಲ್ಲ, ಕೆಲವೊಂದು ದೇವ್ರುಗಳದ್ದೆಲ್ಲ ಟೆಂಪಲ್ದೆಲ್ಲ ವೀಡಿಯೋ ಮಾಡಿದೆ. ಕೊನೆಗೂ ಎಲ್ಲರೂ ಮತ್ತು ದೇವ್ರ ದರ್ಶನ ಎಲ್ಲ ಮಾಡಿ ಎಲ್ಲ ದೇವಸ್ಥಾನಗಳು ಮತ್ತು ಎಲ್ಲ ದೇವರುಗಳನ್ನು ನೋಡಿಬಿಟ್ಟು ಹಾಗೆ ಸ್ವಲ್ಪ ವೀಡಿಯೋ ಮಾಡ್ತಾ ಹೊರಗೆ ಬಂದ್ವಿ. ಅಲ್ಲಿಂದ ಹೊರಗೆ ಬರುವಾಗ ನಮಗೆ ದಾರಿ ಯಾವ್ದು ಯಾವ ಕಡೆ ಹೋಗಬೇಕಂತ ಗೊತ್ತಾಗಲಿಲ್ಲ. ಆ ಕಡೆ ಬೀಚ್ ಸೈಡ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಅಲ್ಲಿ ಗೇಟ್ ಕ್ಲೋಸ್ ಮಾಡಿದರು. ಮತ್ತು ಬಳಸ್ಕೊಂಡು ಆ ಮೂರ್ತಿ ಇದೆಯಲ್ಲ ಅದರ ಹತ್ತಿರ ಹೋಗ್ಬೇಕಂದ್ರೆ ಅಲ್ಲೊಂದು ದೇವರಿತ್ತು, ಅಲ್ಲಿ ಬಳಸ್ಕೊಂಡು ಹೋಗಬೇಕಿತ್ತು. ಮತ್ತು ಹೋದ್ವಿ, ಏನು ಮಾಡೋದು, ನೋಡಬೇಕಲ್ಲ ಅಷ್ಟು ದೂರ ಬಂದಮೇಲೆ. ಮತ್ತು ನೀವ್ಯಾರಾದರೂ ಮುರುಡೇಶ್ವರ ಹೋಗಿದ್ದೀರಾ, ಹೇಗಿತ್ತು ಅಂತ ಹೇಳಿ ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ. ಮತ್ತು ಅಲ್ಲೇ ನಾವು ಎಂಟ್ರೆನ್ಸಲ್ಲಿ ಹೋಗ್ತಾ ಮತ್ತೆ ಅಲ್ಲೆಲ್ಲರೂ ಫೋಟೋಸ್ ತೊಗೊಂಡ್ವಿ. ಫೋಟೋಸ್ ಎಲ್ಲ ತೊಗೊಂಡು ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮತ್ತೆ ಮೇಲೆ ಹತ್ತಿದ್ವಿ. ನನಗಂತೂ ಸ್ಟೆಪ್ ಹತ್ತಕ್ಕೆ ಆಗ್ತಿರ್ಲಿಲ್ಲ, ಬಿಸಿಲಿಗೂ ಅದಕ್ಕೂ ತುಂಬ ಅಂದರೆ ತುಂಬ ಸುಸ್ತಾಗ್ತಾಯಿತ್ತು. ವಾಟರ್ ಬಾಟಲೆಲ್ಲ ನಾವೆಲ್ಲ ಕಾರಲ್ಲೇ ಇಟ್ಟು ಬಂದಿದ್ವಿ. ನೀರು ಬೇರೆ ತುಂಬ ಬಾಯಾರಿಕೆ ಆಗ್ತಾಯಿತ್ತು, ಆಗ್ತಿರ್ಲಿಲ್ಲ ನನಗಂತೂ. ಹಾಗೂ ನಿಧಾನಕ್ಕೆ ಹತ್ಕೊಂಡು ಹೋದ್ವಿ ಆಮೇಲೆ ನೋಡೋಣ ಅಂತ ಹೇಳಿಬಿಟ್ಟು. ಅಲ್ಲಿ ಮೇಲೆ ಹೋದ್ಮೇಲೆ ಸ್ವಲ್ಪ ತಂಪಾಗ್ತಾಯಿತ್ತು, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸಮಾಧಾನ ಆಗ್ತಾಯಿತ್ತು ಎಲ್ಲರಿಗೂ. ನನಗಂತೂ ತುಂಬ ಎಲ್ಲಾದರೂ ಓಡಾಡಿದ್ರೆ ತುಂಬ ಹತ್ತಿ ಇಳ್ದು ನಡೆದ್ರೆ ತುಂಬ ನನಗೆ ಆಗೋದೇ ಇಲ್ಲ, ನನಗೆ ತುಂಬ ಸುಸ್ತು ಫೀಲ್ ಆಗುತ್ತೆ. ಮತ್ತು ಅಲ್ಲಿ ಹೋದ್ಮೇಲೆ ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಬಿಟ್ಟು ಮತ್ತು ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ವಿ. ಮೇಲುಗಡೆಯಿಂದ ವ್ಯೂವೆಲ್ಲ ತುಂಬ ಚೆನ್ನಾಗಿ ಕಾಣುತ್ತಲ್ಲ, ಅಲ್ಲಿಂದನೇ ಬೀಚ್ ನೋಡಿದ್ದು ನಾವು. ಮತ್ತು ಹತ್ತಿರ ಏನು ಹೋಗಲಿಲ್ಲ, ಯಾಕೆಂದರೆ ನಾವಿಲ್ಲೇ ಮಂಗಳೂರಲ್ಲೆಲ್ಲ ತುಂಬ ಬೀಚಸ್ ಎಲ್ಲ ನೋಡ್ತಾ ಇರ್ತೀವಲ್ಲ, ಎಲ್ಲ ಬೀಚು ಒಂದೇ ಅಲ್ವಾ, ಬೀಚ್ ಅಂದಮೇಲೆ ಎಲ್ಲ ಒಂದೇ ಥರ ಇರುತ್ತೆ, ಅದೇ ನೀರು. ಹಾಗಾಗಿ ಅಲ್ಲೆಲ್ಲೂ ಹೋಗಲಿಲ್ಲ ನಾವು. ಮತ್ತು ನೆಕ್ಸ್ಟ್ ಬೇರೆ ಬೀಚಲ್ಲಿ ಆಟ ಆಡುವ ಅಂತ ಹೇಳಿಬಿಟ್ಟು ಮತ್ತು ಟೈಮ್ ಆಗಿಬಿಡುತ್ತೆ, ನಾವು ಇನ್ನೂ ಬೇರೆ ಪ್ಲೇಸಸ್ಸಿಗೆಲ್ಲ ಹೋಗಬೇಕಿತ್ತಲ್ಲ, ಯಾಕೆಂದರೆ ಒನ್ ಅವರ ಹೋದರೆ ಅಲ್ಲೇ ನಮಗೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ವಿ ನಾವು ಹೋಗೋಣ ಅಂತ ಹೇಳಿಬಿಟ್ಟು. ಹೋಗುವಾಗ ಹಾಗೆ ಸ್ವಲ್ಪ ಬೀಚಿಂದೆಲ್ಲ ವೀಡಿಯೋ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ ಪಾಪ ವೀಡಿಯೋ ಮಾಡಿಕೊಡ್ತಾಯಿದ್ರು ನನಗೆ. ನಂದು ಆಲ್ಮೋಸ್ಟ್ ಸ್ವಲ್ಪ ವೀಡಿಯೋಸ್ ಎಲ್ಲ ಅವರೇ ತೆಕ್ಕೊಟ್ಟಿದ್ದು. ನಾವು ಅಂದ್ಕೊಂಡಂಗೆ ನಾವು ಎಂಜಾಯ್ ಅಂತೂ ಮಾಡಿದ್ವಿ, ತುಂಬ ಖುಷಿ ಆಯಿತು ಎಲ್ಲರಿಗೂ ಸಹ. ಮತ್ತು ಯಾರೂ ಈ ಪ್ಲೇಸಸ್ ಎಲ್ಲ ಏನೂ ನೋಡಿರಲಿಲ್ಲ, ಹಾಗಾಗಿ ಎಲ್ಲರಿಗೂ ಹೊಸತು. ನಾನು ಮುರುಡೇಶ್ವರ ನೋಡಿದ್ದೆ, ಅವರು ಮುರುಡೇಶ್ವರ ನೋಡಿದ್ರು ಅನಿಸುತ್ತೆ, ಬಟ್ ತುಂಬ ವರ್ಷ ಆಗಿತ್ತು. ಬಟ್ ಆವಾಗ ಹೇಗಿದೆಯೋ ಈಗಲೂ ಹಾಗೇ ಇದೆ, ಏನೂ ಚೇಂಜಸ್ ಆಗಿಲ್ಲ.
ಮತ್ತು ಅಲ್ಲಿ ಸ್ವಲ್ಪ ಫೋಟೋಸು ಎಲ್ಲ ತಗೊಂಡು ಹೊರಟ್ವಿ ನಾವು ಅಲ್ಲಿಂದ. ಮತ್ತು ವ್ಯೂಸ್ ಅಂತೂ ತುಂಬ ಚೆನ್ನಾಗಿತ್ತು ಅಲ್ಲಿಂದ ನೋಡೋಕ್ಕೆ. ಸ್ವಲ್ಪ ನೆರಳಿದ್ದಿದ್ರೆ ಇನ್ನೂ ಸ್ವಲ್ಪ ಅಲ್ಲೇ ಕೂರೋಣ ಅಂತ ಫೀಲ್ ಆಗುತ್ತೆ. ಸಂಜೆ ಟೈಮ್ ಚೆನ್ನಾಗಿರುತ್ತೆ ಅನಿಸುತ್ತೆ ಇಲ್ಲೆಲ್ಲ ನೋಡಲಿಕ್ಕೆ. ಅಲ್ಲೇ ಹೋದಾಗ ಒಂದಿನ ಸ್ಟೇ ಮಾಡಿದ್ರೆ ನೈಟ್ ಟೈಮ್ ಎಲ್ಲ ಹೋಗಿ ನೋಡ್ಕೊಂಬರ್ಬೋದು. ಆದರೆ ನಮಗೆ ಟೈಮ್ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಾತ್ರ ಇದ್ವಿ. ಅಲ್ಲಿಂದ ಹೊರಟು ಬಂದುಬಿಟ್ಟು ಮತ್ತು ನಾವು ನೆಕ್ಸ್ಟು ಒಂದು ಅಲ್ಲೇ apsarakonda ಅಂತ ಫಾಲ್ಸ್ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ನಾವಲ್ಲಿ ಹೋಗುವಾಗಲೂ ಅದು ವ್ಯೂಸ್ ಚೆನ್ನಾಗಿತ್ತು, ಹೋಗೋ ದಾರಿ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಹೋದ್ವಿ, ಅಲ್ಲೆಲ್ಲ ಸುತ್ತ ಮರ, ಮತ್ತು ಅಲ್ಲೇ ಒಂದು ಪಾರ್ಕ್ ಇತ್ತು. ಮಾಮೂಲಿ ಪಾರ್ಕ್ ಅಂತ ನಾವೇನು ಹೋಗಲಿಲ್ಲ ಅಲ್ಲಿ ಒಳಗಡೆ, ನಮಗೆ ನಡೆದು ತುಂಬ ಆಲ್ರೆಡಿ ಸುಸ್ತಾಗಿತ್ತು ಎಲ್ಲರಿಗೂ. ಮತ್ತು ಅಷ್ಟರೊಳಗಡೆ ಹೋಗೋಕ್ಕಾಗಲ್ಲ ಅಂತೇಳಿ ಹೋಗಲಿಲ್ಲ. ಇಲ್ಲಿ apsarakonda falls ಹತ್ರ ಬಂದ್ವಿ. ಅಲ್ಲೇ ಸ್ವಲ್ಪ ಮುಂದೆ ಬಂದರೆ ವ್ಯೂಸ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲರೂ ಅದು ವ್ಯೂಸ್ ನೋಡ್ತಾನೆ ಅಲ್ಲೇ ಒಂದು ಹತ್ತು ನಿಮಿಷ ನಿಂತ್ಕೊಂಡ್ವಿ. ಫುಲ್ ವ್ಯೂ ಕಾಣ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಫೋಟೋಸ್ ಎಲ್ಲ ತಕ್ಕೊಂಡು ವೀಡಿಯೋ ಎಲ್ಲ ತಕ್ಕೊಂಡು ನಾನಲ್ಲಿ ಜಾಸ್ತಿ ನಿಲ್ಲಿಲ್ಲ, ಸ್ವಲ್ಪ ನೋಡಿಬಿಟ್ಟು ವಾಪಸ್ ಬಂದೆ. ಅಲ್ಲಿ ಮರಗಳಿತ್ತು, ಅಲ್ಲಿ ಕುತ್ಕೊಂಡೆ ಒಂದು ಸ್ವಲ್ಪ ಹೊತ್ತು. ಮತ್ತು ಫಾಲ್ಸಿಗೆ ಹೋಗೋಣ ಅಂತ ಹೇಳಿ ಸ್ಟೆಪ್ ಇಳಿತಾ ಇದ್ದೀವಿ. ಇದು ಸ್ವಲ್ಪ ತುಂಬ ಎಲ್ಲ ಮಣ್ಣು ಮಣ್ಣಿತ್ತು, ಹೋಗ್ಬೋದು ಹಂಗೆ, ಆದರೆ ಸ್ವಲ್ಪ ಫಾಸ್ಟಾಗೆಲ್ಲ ಹೋದರೆ ಕಾಲು ಸ್ಲಿಪ್ ಆಗ್ತಿತ್ತು. ಮತ್ತು ನಿಧಾನನೇ ಹೋದ್ವಿ ಫಾಲ್ಸ್ ನೋಡೋಣ ಅಂತೇಳಿ. ಇಳಿವಾಗೇನೋ ಚೆನ್ನಾಗಿ ಇಳಿದು ಬಿಡ್ಬೋದು, ಆದರೆ ಹತ್ತುವಾಗಿದೆಯಲ್ಲಪ್ಪ, ಹತ್ತಕ್ಕಂತೂ ಆಗೋದೇ ಇಲ್ಲ, ತುಂಬ ಸುಸ್ತಾಗತ್ತೆ. ಫಾಲ್ಸಲ್ಲಿ ಮೋಸ್ಟ್ಲಿ ಮ ಈ ಫಾಲ್ಸಿಗೆ ಮಳೆಗಾಲದಲ್ಲಿ ಬಂದರೆ ಚೆನ್ನಾಗಿರತ್ತೆ ಅನಿಸುತ್ತೆ. ನಮಗೇನು ಅಷ್ಟೇನು ಕ್ರೇಜ್ ಅನ್ನಿಸ್ಲಿಲ್ಲ, ಬಟ್ ಓಕೆ ಇತ್ತು. ಆದರೆ ನೀರೆಲ್ಲ ಅಲ್ಲಿ ಸ್ನಾನ ಮಾಡೋಣ ಅಂತ ನಾವು ಅಂದ್ಕೊಂಡ್ವಿ, ಆದರೆ ಅದು ತುಂಬ ಗಲೀಜಿತ್ತು ನೀರೆಲ್ಲ, ಹಾಗಾಗಿ ಅಲ್ಲಿ ಸ್ನಾನ ಮಾಡಲಿಲ್ಲ ನಾವು. ಮತ್ತು ವೆದರ್ ಮಾತ್ರ ಕೂಲಾಗಿತ್ತು ಅಲ್ಲಿ ಕೆಳಗಡೆ. ಮತ್ತು ಇನ್ನೂ ಆ ಕಡೆ ಎಲ್ಲ ಇತ್ತು ಅನಿಸುತ್ತೆ, ಆ ಕಡೆ ಎಲ್ಲ ನಾವು ಹೋಗಲಿಲ್ಲ. ಮತ್ತು ಕಾಲೆಲ್ಲ ಸ್ಲಿಪ್ ಆದರೆ ಅಂತ ಹೇಳಿಬಿಟ್ಟು ನಾವು ಅಲ್ಲೇ ನಿಂತ್ಕೊಂಡ್ವಿ. ಅಲ್ಲೇ ಸ್ವಲ್ಪ ಹತ್ತಿರ ಹೋಗಿ ಅಲ್ಲೇ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಬಂದ್ವಿ. ನೋಡ್ಲಿಕ್ಕೆ ಚೆನ್ನಾಗಿದೆ, ಆದರೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ನೀವ್ಯಾರಾದ್ರೂ ಈ ಫಾಲ್ಸಿಗೆ ಹೋಗಿದ್ದೀರಾ ಮಳೆಗಾಲದಲ್ಲಿ? ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. ಕೆಲವರೆಲ್ಲ ಆ ಫಾಲ್ಸ್ ಹತ್ರನೇ ಹೋಗ್ಬಿಟ್ಟು ಸ್ನಾನ ಮಾಡ್ತಾಯಿದ್ರು. ಇನ್ನು ಕೆಲವು ಸ್ಟೂಡೆಂಟು ಅವರು ಇವರೆಲ್ಲ ಬಂದಿದ್ರು ಅನ್ಸುತ್ತೆ, ಅವರೆಲ್ಲ ಇನ್ನೂ ಆ ಕಡೆ ಸ್ವಲ್ಪ ಸಂದಿಲೆಲ್ಲ ನಡ್ಕೊಂಡು ಹೋಗಬೇಕು, ಅಲ್ಲೆಲ್ಲ ತುಂಬ ನಡ್ಕೊಂಡು ಹೋಗ್ತಾಯಿದ್ರು. ನಾವಲ್ಲೆಲ್ಲ ಹೋಗಲಿಲ್ಲ, ಯಾಕೆಂದರೆ ಅಲ್ಲೇ ಸ್ಲಿಪ್ ಆಗ್ತಿತ್ತು, ಮತ್ತು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ ಅಷ್ಟೇ. ಆ ಫಾಲ್ಸ್ ನೀರು ಚೆನ್ನಾಗಿತ್ತು, ಬಟ್ ಅಲ್ಲಿ ಬೀಳ್ತಿದ್ದಿತ್ತಲ್ಲ ಆ ಜಾಗ ತುಂಬ ಗಲೀಜಾಗಿತ್ತು, ಹಾಗಾಗಿ ನಾವು ನೀರಲ್ಲೇನು ಆಟ ಆಡಲಿಲ್ಲ. ಅಲ್ಲೇ ನೋಡಿ ಮತ್ತೆ ಎಲ್ಲರಿಗೂ ಹೊಟ್ಟೆ ತುಂಬ ಹಸುವಾಗಿತ್ತು, ಊಟ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಅಲ್ಲೇ ಫಿಶ್ ಲ್ಯಾಂಡ್ ಇತ್ತು, ನಾನ್ ವೆಜ್ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಊಟ ಎಲ್ಲ ಚೆನ್ನಾಗಿತ್ತು, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ನೆಕ್ಸ್ಟು ಹೊನ್ನಾವರ ಹೋಗೋಣ ಅಂತ ಹೇಳಿ ಹೊರಟ್ವಿ ನಾವು ಅಲ್ಲಿಂದ.
ಮತ್ತು ಹೊನ್ನಾವರದೆಲ್ಲ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಪಾರ್ಟ್ ಟೂ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ಹೊನ್ನಾವರದ್ದೆಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you for watching. Bye bye.